ಈಗ ಸಿದ್ಧಾರ್ಥ್ ಲೂಥ್ರಾ ವಿವರಣೆಯನ್ನ ನೀಡ್ತಾ ಇರೋದು. ಅದರ ಜೊತೆಯಲ್ಲಿ ಪ್ರದೋಷ್ ಪಾತ್ರದ ಬಗ್ಗೆಯೂ ಕೂಡ ಈಗ ವಿವರಣೆ ನೀಡಲಾಗ್ತಾ ಇದೆ. ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದ್ಯಾ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದೆ. ಹೈಕೋರ್ಟ್ ಬೇಲ್ ನೀಡಿದ್ದನ್ನ ಪ್ರಶ್ನಿಸಿದ್ದೇವೆ ಅಂತ ಲೂಥ್ರಾ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಪ್ರದೋಷ್ ಪಾತ್ರದ ಬಗ್ಗೆಯೂ ಕೂಡ ವಕೀಲರಾದಂತಹ ಲೂಥ್ರಾ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈ ಪ್ರದೋಷ್ ಪಾತ್ರ ಯಾವ ರೀತಿಯಾಗಿ ಆತನ ಪಾತ್ರ ಇದೆ ಈ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ, ಆತ ಎಷ್ಟು ಮಟ್ಟಿಗೆ ಭಾಗಿಯಾಗಿದ್ದಾನೆ, ಜೊತೆಗೆ ಆತನ ಪಾತ್ರ ಯಾವುದು, ಎಲ್ಲೆಲ್ಲಿ ಆತ ಭಾಗಿಯಾಗಿದ್ದ, ಯಾವ ರೀತಿಯಾಗಿ ಕೊಲೆಯನ್ನ ಹ್ಯಾಂಡಲ್ ಮಾಡುವಂತ ನಿಟ್ಟಿನಲ್ಲೂ ಕೂಡ ಆತ ಭಾಗಿಯಾಗಿದ್ದ ಅನ್ನುವಂತ ವಿಚಾರಗಳು. ಅದರ ಜೊತೆಯಲ್ಲಿ ಈಗ ಈಗಾಗಲೇ ಪೊಲೀಸರು ಚಾರ್ಜ್ ಶೀಟ್ ನಲ್ಲಿ ಸಲ್ಲಿಕೆ ಮಾಡಿರುವಂತಹ ಸೈಂಟಿಫಿಕ್ ಸಾಕ್ಷ್ಯಗಳು, ಫೋನ್ನಿಂದ ರಿಕವರಿ ಮಾಡಿರುವಂತಹ ಫೋಟೋಗಳು, ವಿಡಿಯೋಗಳು ಎಲ್ಲವೂ ಕೂಡ ಆರೋಪಿಗಳ ಮೊಬೈಲ್ನಲ್ಲಿ ಸಾಕಷ್ಟು ಫೋಟೋಗಳು ಲಭ್ಯ ಆಗಿತ್ತು. ಆ ಫೋಟೋಗಳ ಪರಿಶೀಲನೆ ಜೊತೆಗೆ ಎಲ್ಲ ವಿಚಾರಗಳನ್ನ ಈಗ ಕೋರ್ಟ್ ಮುಂದೆ ಪ್ರಸ್ತುತಪಡಿಸಲಾಗ್ತಾ ಇದೆ. ವಿಚಾರಣೆ ನಡೀತಾ ಇದೆ. ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ ಸಿದ್ಧಾರ್ಥ್ ಲೂಥ್ರಾ. ಫೋಟೋಗಳನ್ನ ಪರಿಶೀಲನೆ ಮಾಡಿ ಅದರ ಜೊತೆಯಲ್ಲಿ ಈ ಸೈಂಟಿಫಿಕ್ ಎವಿಡೆನ್ಸಸ್ ಏನ್ ಸಿಕ್ಕಿದೆಯಲ್ವಾ, ಆ ಕೊಲೆ ನಡೆದಂತಹ ಜಾಗದಲ್ಲಿ ಈಗಾಗಲೇ ರಿಕವರ್ ಮಾಡ್ಕೊಂಡಿರುವಂತಹ ಸಾಕ್ಷ್ಯಗಳು ಅಂತ ಪರಿಗಣನೆ ಮಾಡಲಾಗಿರುವಂತಹ ಒಂದಷ್ಟು ವಿಚಾರಗಳು, ಅದೆಲ್ಲವನ್ನೂ ಕೂಡ ಈಗ ಸಿದ್ಧಾರ್ಥ್ ಲೂಥ್ರಾ ಮಂಡಿಸ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಸಾಕ್ಷ್ಯವನ್ನ ಹೇಳ್ತಾ ಇದೆ. ಈ ಆರೋಪಿಗಳೆಲ್ಲರೂ ಕೂಡ ಈ ಕೃತ್ಯದಲ್ಲಿ ಭಾಗಿಯಾಗಿದ್ರು. ಹಾಗಿದ್ರು ಕೂಡ ಈ ಪ್ರಕರಣದ ತೀವ್ರತೆ ಇಷ್ಟಿದ್ರೂ ಕೂಡ ಬೇಲ್ ನೀಡಲಾಗಿತ್ತು ಅನ್ನುವಂತ ವಿಚಾರ. ಜೊತೆಗೆ ಬೇಲ್ ರದ್ದಾಗಬೇಕು ಅನ್ನೋದಾದ್ರೆ ಯಾವ ಕಾರಣಗಳು, ಅದೆಲ್ಲವನ್ನೂ ಕೂಡ ಕೋರ್ಟ್ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದಾರೆ. A one Pavithra, A two Darshan ಇಬ್ಬರು ಕೂಡ ಸ್ನೇಹಿತರು, ಅವರಿಬ್ರು ಪಾರ್ಟ್ನರ್ ಈ ಕೇಸ್ನಲ್ಲಿ. ದರ್ಶನ್ ಒಬ್ಬ ಸಿನಿಮಾ ನಟ, ಡಿ ಬಾಸ್ ದರ್ಶನ್ ಅಂತ ಲೂಥ್ರಾ ಇಲ್ಲಿ ಹೇಳಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಜೊತೆಗೆ ಮೇನ್ ಆಗಿ ಈ ಕೊಲೆಯ ಮೋಟಿವ್, ಕೊಲೆಯ ಉದ್ದೇಶ ಏನಾಗಿತ್ತು, ಅದೆಲ್ಲವನ್ನು ಕೂಡ ಈಗ ಸಿದ್ಧಾರ್ಥ್ ಲೂಥ್ರಾ ಅಲ್ಲಿ ಕೋರ್ಟ್ ಮುಂದೆ ಹೇಳ್ತಾ ಇರೋದು. ನ್ಯಾಯಮೂರ್ತಿಗಳ ಮುಂದೆ ವಿಚಾರಣೆ ನಡೀತಾ ಇರುವಂತಹ ಸಂದರ್ಭದಲ್ಲಿ ಸಾಕ್ಷ್ಯಗಳನ್ನ ಮುಂದಿಟ್ಟು ಆ ಸಾಕ್ಷ್ಯಗಳಿಗೂ ಈ ಆರೋಪಿಗಳಿಗೂ ಏನ್ ಸಂಬಂಧ, ಜೊತೆಯಲ್ಲಿ ಈ ಕೊಲೆ ನಡೆಯೋದಕ್ಕೆ ಕಾರಣ ಏನು, ಮೇನ್ ಕಾರಣ ಏನು, ಯಾವ ರೀತಿಯಾಗಿ ಮೆಸೇಜ್ಗಳು ಬಂತು, ಆ ನಂತರದಲ್ಲಿ ಇವರೆಲ್ಲರೂ ಕೂಡ ಸೇರಿ ಯಾವ ರೀತಿಯಾಗಿ ಪ್ಲಾನ್ ಮಾಡಿದ್ರು, ಆತನನ್ನ ಚಿತ್ರದುರ್ಗದಿಂದ ಹೇಗೆ ಕರೆ ಕರೆತರಲಾಯಿತು, ಎಲ್ಲಾ ವಿಚಾರಗಳ ಬಗ್ಗೆಯೂ ಕೂಡ ಈಗ ವಿವರಣೆಯನ್ನ ಕೋರ್ಟ್ ಮುಂದೆ ಸಿದ್ಧಾರ್ಥ್ ಲೂಥ್ರಾ ಸರ್ಕಾರದ ಪರ ವಾದವನ್ನ ಮಂಡಿಸ್ತಾ ನೀಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಈ ಸಂದರ್ಭದಲ್ಲಿ ಒಂದು ಪ್ರಶ್ನೆ ಮಾಡಿದೆ, ಈ ಕೊಲೆಯ ಮೋಟಿವ್ ಏನಾಗಿತ್ತು, ಉದ್ದೇಶ ಏನಾಗಿತ್ತು, ಕೊಲೆ ಮಾಡುವಂತ ಉದ್ದೇಶದಿಂದಲೇ ಕರೆಸ್ಕೊಂಡಿದ್ದ ಚಿತ್ರದುರ್ಗದಿಂದ, ಯಾವ ರೀತಿಯ ಪ್ರಕರಣ, ಜೊತೆಯಲ್ಲಿ ಇದರ ಎಲ್ಲಾ ವಿಚಾರಗಳು ಸಂಬಂಧಪಟ್ಟಂತ ಸಾಕ್ಷ್ಯಗಳು, ಅದರ ಪರಿಶೀಲನೆ, ಫೋಟೋ ಸಾಕ್ಷ್ಯ, ಸೈಂಟಿಫಿಕ್ ಎವಿಡೆನ್ಸಸ್ ಆಗಿರಬಹುದು, ಅದರ ಜೊತೆಯಲ್ಲಿ ರಿಕವರ್ ಮಾಡಿಕೊಂಡಂತ ಒಂದಷ್ಟು ಸಾಕ್ಷ್ಯಗಳು, ಆ ಪಟ್ಟಣಗೆರೆ ಶೆಡ್ನಲ್ಲಿ ಸಿಕ್ಕಂತ ಸಾಕ್ಷ್ಯಗಳು, ಅದೆಲ್ಲವನ್ನು ಕೂಡ ಈಗ ಚಾರ್ಜ್ ಶೀಟ್ ನಲ್ಲಿ ಈಗ ಸಿದ್ಧಾರ್ಥ್ ಲೂಥ್ರಾ ವಿವರಣೆಯನ್ನ ನೀಡ್ತಾ ಇರೋದು. ಅದರ ಜೊತೆಯಲ್ಲಿ ಪ್ರದೋಷ್ ಪಾತ್ರದ ಬಗ್ಗೆಯೂ ಕೂಡ ಈಗ ವಿವರಣೆ ನೀಡಲಾಗ್ತಾ ಇದೆ. ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದ್ಯಾ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದೆ. ಹೈಕೋರ್ಟ್ ಬೇಲ್ ನೀಡಿದ್ದನ್ನ ಪ್ರಶ್ನಿಸಿದ್ದೇವೆ ಅಂತ ಲೂಥ್ರಾ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಪ್ರದೋಷ್ ಪಾತ್ರದ ಬಗ್ಗೆಯೂ ಕೂಡ ವಕೀಲರಾದಂತಹ ಲೂಥ್ರಾ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈ ಪ್ರದೋಷ್ ಪಾತ್ರ ಯಾವ ರೀತಿಯಾಗಿ ಆತನ ಪಾತ್ರ ಇದೆ ಈ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ, ಆತ ಎಷ್ಟು ಮಟ್ಟಿಗೆ ಭಾಗಿಯಾಗಿದ್ದಾನೆ, ಜೊತೆಗೆ ಆತನ ಪಾತ್ರ ಯಾವುದು, ಎಲ್ಲೆಲ್ಲಿ ಆತ ಭಾಗಿಯಾಗಿದ್ದ, ಯಾವ ರೀತಿಯಾಗಿ ಕೊಲೆಯನ್ನ ಹ್ಯಾಂಡಲ್ ಮಾಡುವಂತ ನಿಟ್ಟಿನಲ್ಲೂ ಕೂಡ ಆತ ಭಾಗಿಯಾಗಿದ್ದ ಅನ್ನುವಂತ ವಿಚಾರಗಳು. ಅದರ ಜೊತೆಯಲ್ಲಿ ಈಗ ಈಗಾಗಲೇ ಪೊಲೀಸರು ಚಾರ್ಜ್ ಶೀಟ್ ನಲ್ಲಿ ಸಲ್ಲಿಕೆ ಮಾಡಿರುವಂತಹ ಸೈಂಟಿಫಿಕ್ ಸಾಕ್ಷ್ಯಗಳು, ಫೋನ್ನಿಂದ ರಿಕವರಿ ಮಾಡಿರುವಂತಹ ಫೋಟೋಗಳು, ವಿಡಿಯೋಗಳು ಎಲ್ಲವೂ ಕೂಡ ಆರೋಪಿಗಳ ಮೊಬೈಲ್ನಲ್ಲಿ ಸಾಕಷ್ಟು ಫೋಟೋಗಳು ಲಭ್ಯ ಆಗಿತ್ತು. ಆ ಫೋಟೋಗಳ ಪರಿಶೀಲನೆ ಜೊತೆಗೆ ಎಲ್ಲ ವಿಚಾರಗಳನ್ನ ಈಗ ಕೋರ್ಟ್ ಮುಂದೆ ಪ್ರಸ್ತುತಪಡಿಸಲಾಗ್ತಾ ಇದೆ. ವಿಚಾರಣೆ ನಡೀತಾ ಇದೆ. ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ ಸಿದ್ಧಾರ್ಥ ಲೂಥ್ರಾ. ಫೋಟೋಗಳನ್ನ ಪರಿಶೀಲನೆ ಮಾಡಿ ಅದರ ಜೊತೆಯಲ್ಲಿ ಈ ಸೈಂಟಿಫಿಕ್ ಎವಿಡೆನ್ಸಸ್ ಏನ್ ಸಿಕ್ಕಿದೆಯಲ್ವಾ, ಆ ಕೊಲೆ ನಡೆದಂತಹ ಜಾಗದಲ್ಲಿ ಈಗಾಗಲೇ ರಿಕವರ್ ಮಾಡ್ಕೊಂಡಿರುವಂತಹ ಸಾಕ್ಷ್ಯಗಳು ಅಂತ ಪರಿಗಣನೆ ಮಾಡಲಾಗಿರುವಂತಹ ಒಂದಷ್ಟು ವಿಚಾರಗಳು, ಅದೆಲ್ಲವನ್ನೂ ಕೂಡ ಈಗ ಸಿದ್ಧಾರ್ಥ ಲೂಥ್ರಾ ಮಂಡಿಸ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಸಾಕ್ಷ್ಯವನ್ನ ಹೇಳ್ತಾ ಇದೆ. ಈ ಆರೋಪಿಗಳೆಲ್ಲರೂ ಕೂಡ ಈ ಕೃತ್ಯದಲ್ಲಿ ಭಾಗಿಯಾಗಿದ್ರು. ಹಾಗಿದ್ರು ಕೂಡ ಈ ಪ್ರಕರಣದ ತೀವ್ರತೆ ಇಷ್ಟಿದ್ರೂ ಕೂಡ ಬೇಲ್ ನೀಡಲಾಗಿತ್ತು ಅನ್ನುವಂತ ವಿಚಾರ. ಜೊತೆಗೆ ಬೇಲ್ ರದ್ದಾಗಬೇಕು ಅನ್ನೋದಾದ್ರೆ ಯಾವ ಕಾರಣಗಳು, ಅದೆಲ್ಲವನ್ನೂ ಕೂಡ ಕೋರ್ಟ್ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದಾರೆ. A one Pavithra, A two Darshan ಇಬ್ಬರು ಕೂಡ ಸ್ನೇಹಿತರು, ಅವರಿಬ್ರು ಪಾರ್ಟ್ನರ್ ಈ ಕೇಸ್ನಲ್ಲಿ. ದರ್ಶನ್ ಒಬ್ಬ ಸಿನಿಮಾ ನಟ, ಡಿ ಬಾಸ್ ದರ್ಶನ್ ಅಂತ ಲೂಥ್ರಾ ಇಲ್ಲಿ ಹೇಳಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಜೊತೆಗೆ ಮೇನ್ ಆಗಿ ಈ ಕೊಲೆಯ ಮೋಟಿವ್, ಕೊಲೆಯ ಉದ್ದೇಶ ಏನಾಗಿತ್ತು, ಅದೆಲ್ಲವನ್ನು ಕೂಡ ಈಗ ಸಿದ್ಧಾರ್ಥ ಲೂಥ್ರಾ ಅಲ್ಲಿ ಕೋರ್ಟ್ ಮುಂದೆ ಹೇಳ್ತಾ ಇರೋದು. ನ್ಯಾಯಮೂರ್ತಿಗಳ ಮುಂದೆ ವಿಚಾರಣೆ ನಡೀತಾ ಇರುವಂತಹ ಸಂದರ್ಭದಲ್ಲಿ ಸಾಕ್ಷ್ಯಗಳನ್ನ ಮುಂದಿಟ್ಟು ಆ ಸಾಕ್ಷ್ಯಗಳಿಗೂ ಈ ಆರೋಪಿಗಳಿಗೂ ಏನ್ ಸಂಬಂಧ, ಜೊತೆಯಲ್ಲಿ ಈ ಕೊಲೆ ನಡೆಯೋದಕ್ಕೆ ಕಾರಣ ಏನು, ಮೇನ್ ಕಾರಣ ಏನು, ಯಾವ ರೀತಿಯಾಗಿ ಮೆಸೇಜ್ಗಳು ಬಂತು, ಆ ನಂತರದಲ್ಲಿ ಇವರೆಲ್ಲರೂ ಕೂಡ ಸೇರಿ ಯಾವ ರೀತಿಯಾಗಿ ಪ್ಲಾನ್ ಮಾಡಿದ್ರು, ಆತನನ್ನ ಚಿತ್ರದುರ್ಗದಿಂದ ಹೇಗೆ ಕರೆ ಕರೆತರಲಾಯಿತು, ಎಲ್ಲಾ ವಿಚಾರಗಳ ಬಗ್ಗೆಯೂ ಕೂಡ ಈಗ ವಿವರಣೆಯನ್ನ ಕೋರ್ಟ್ ಮುಂದೆ ಸಿದ್ಧಾರ್ಥ ಲೂಥ್ರಾ ಸರ್ಕಾರದ ಪರ ವಾದವನ್ನ ಮಂಡಿಸ್ತಾ ನೀಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಈ ಸಂದರ್ಭದಲ್ಲಿ ಒಂದು ಪ್ರಶ್ನೆ ಮಾಡಿದೆ, ಈ ಕೊಲೆಯ ಮೋಟಿವ್ ಏನಾಗಿತ್ತು, ಉದ್ದೇಶ ಏನಾಗಿತ್ತು, ಕೊಲೆ ಮಾಡುವಂತ ಉದ್ದೇಶದಿಂದಲೇ ಕರೆಸ್ಕೊಂಡಿದ್ದ ಚಿತ್ರದುರ್ಗದಿಂದ, ಯಾವ ರೀತಿಯ ಪ್ರಕರಣ, ಜೊತೆಯಲ್ಲಿ ಇದರ ಎಲ್ಲಾ ವಿಚಾರಗಳು ಸಂಬಂಧಪಟ್ಟಂತ ಸಾಕ್ಷ್ಯಗಳು, ಅದರ ಪರಿಶೀಲನೆ, ಫೋಟೋ ಸಾಕ್ಷ್ಯ, ಸೈಂಟಿಫಿಕ್ ಎವಿಡೆನ್ಸಸ್ ಆಗಿರಬಹುದು, ಅದರ ಜೊತೆಯಲ್ಲಿ ರಿಕವರ್ ಮಾಡಿಕೊಂಡಂತ ಒಂದಷ್ಟು ಸಾಕ್ಷ್ಯಗಳು, ಆ ಪಟ್ಟಣಗೆರೆ ಶೆಡ್ನಲ್ಲಿ ಸಿಕ್ಕಂತ ಸಾಕ್ಷ್ಯಗಳು, ಅದೆಲ್ಲವನ್ನು ಕೂಡ ಈಗ ಚಾರ್ಜ್ ಶೀಟ್ ನಲ್ಲಿ ಈಗ ಸಿದ್ಧಾರ್ಥ ಲೂಥ್ರಾ ವಿವರಣೆಯನ್ನ ನೀಡ್ತಾ ಇರೋದು. ಅದರ ಜೊತೆಯಲ್ಲಿ ಪ್ರದೂಷ್ ಪಾತ್ರದ ಬಗ್ಗೆಯೂ ಕೂಡ ಈಗ ವಿವರಣೆ ನೀಡಲಾಗ್ತಾ ಇದೆ. ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದ್ಯಾ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದೆ. ಹೈಕೋರ್ಟ್ ಬೇಲ್ ನೀಡಿದ್ದನ್ನ ಪ್ರಶ್ನಿಸಿದ್ದೇವೆ ಅಂತ ಲೂಥ್ರಾ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ. ಪ್ರದೂಷ್ ಪಾತ್ರದ ಬಗ್ಗೆಯೂ ಕೂಡ ವಕೀಲರಾದಂತಹ ಲೂಥ್ರಾ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಈ ಪ್ರದೂಷ್ ಪಾತ್ರ ಯಾವ ರೀತಿಯಾಗಿ ಆತನ ಪಾತ್ರ ಇದೆ ಈ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ, ಆತ ಎಷ್ಟು ಮಟ್ಟಿಗೆ ಭಾಗಿಯಾಗಿದ್ದಾನೆ, ಜೊತೆಗೆ ಆತನ ಪಾತ್ರ ಯಾವುದು, ಎಲ್ಲೆಲ್ಲಿ ಆತ ಭಾಗಿಯಾಗಿದ್ದ, ಯಾವ ರೀತಿಯಾಗಿ ಕೊಲೆಯನ್ನ ಹ್ಯಾಂಡಲ್ ಮಾಡುವಂತ ನಿಟ್ಟಿನಲ್ಲೂ ಕೂಡ ಆತ ಭಾಗಿಯಾಗಿದ್ದ ಅನ್ನುವಂತ ವಿಚಾರಗಳು. ಅದರ ಜೊತೆಯಲ್ಲಿ ಈಗ ಈಗಾಗಲೇ ಪೊಲೀಸರು ಚಾರ್ಜ್ ಶೀಟ್ ನಲ್ಲಿ ಸಲ್ಲಿಕೆ ಮಾಡಿರುವಂತಹ ಸೈಂಟಿಫಿಕ್ ಸಾಕ್ಷ್ಯಗಳು, ಫೋನ್ನಿಂದ ರಿಕವರಿ ಮಾಡಿರುವಂತಹ ಫೋಟೋಗಳು, ವಿಡಿಯೋಗಳು ಎಲ್ಲವೂ ಕೂಡ ಆರೋಪಿಗಳ ಮೊಬೈಲ್ನಲ್ಲಿ ಸಾಕಷ್ಟು ಫೋಟೋಗಳು ಲಭ್ಯ ಆಗಿತ್ತು. ಆ ಫೋಟೋಗಳ ಪರಿಶೀಲನೆ ಜೊತೆಗೆ ಎಲ್ಲ ವಿಚಾರಗಳನ್ನ ಈಗ ಕೋರ್ಟ್ ಮುಂದೆ ಪ್ರಸ್ತುತಪಡಿಸಲಾಗ್ತಾ ಇದೆ. ವಿಚಾರಣೆ ನಡೀತಾ ಇದೆ. ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ ಸಿದ್ಧಾರ್ಥ ಲೂಥ್ರಾ. ಫೋಟೋಗಳನ್ನ ಪರಿಶೀಲನೆ ಮಾಡಿ ಅದರ ಜೊತೆಯಲ್ಲಿ ಈ ಸೈಂಟಿಫಿಕ್ ಎವಿಡೆನ್ಸಸ್ ಏನ್ ಸಿಕ್ಕಿದೆಯಲ್ವಾ, ಆ ಕೊಲೆ ನಡೆದಂತಹ ಜಾಗದಲ್ಲಿ ಈಗಾಗಲೇ ರಿಕವರ್ ಮಾಡ್ಕೊಂಡಿರುವಂತಹ ಸಾಕ್ಷ್ಯಗಳು ಅಂತ ಪರಿಗಣನೆ ಮಾಡಲಾಗಿರುವಂತಹ ಒಂದಷ್ಟು ವಿಚಾರಗಳು, ಅದೆಲ್ಲವನ್ನೂ ಕೂಡ ಈಗ ಸಿದ್ಧಾರ್ಥ ಲೂಥ್ರಾ ಮಂಡಿಸ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಸಾಕ್ಷ್ಯವನ್ನ ಹೇಳ್ತಾ ಇದೆ. ಈ ಆರೋಪಿಗಳೆಲ್ಲರೂ ಕೂಡ ಈ ಕೃತ್ಯದಲ್ಲಿ ಭಾಗಿಯಾಗಿದ್ರು. ಹಾಗಿದ್ರು ಕೂಡ ಈ ಪ್ರಕರಣದ ತೀವ್ರತೆ ಇಷ್ಟಿದ್ರೂ ಕೂಡ ಬೇಲ್ ನೀಡಲಾಗಿತ್ತು ಅನ್ನುವಂತ ವಿಚಾರ. ಜೊತೆಗೆ ಬೇಲ್ ರದ್ದಾಗಬೇಕು ಅನ್ನೋದಾದ್ರೆ ಯಾವ ಕಾರಣಗಳು, ಅದೆಲ್ಲವನ್ನೂ ಕೂಡ ಕೋರ್ಟ್ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದಾರೆ. A one Pavithra, A two Darshan ಇಬ್ಬರು ಕೂಡ ಸ್ನೇಹಿತರು, ಅವರಿಬ್ರು ಪಾರ್ಟ್ನರ್ ಈ ಕೇಸ್ನಲ್ಲಿ. ದರ್ಶನ್ ಒಬ್ಬ ಸಿನಿಮಾ ನಟ, ಡಿ ಬಾಸ್ ದರ್ಶನ್ ಅಂತ ಲೂಥ್ರಾ ಇಲ್ಲಿ ಹೇಳಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಜೊತೆಗೆ ಮೇನ್ ಆಗಿ ಈ ಕೊಲೆಯ ಮೋಟಿವ್, ಕೊಲೆಯ ಉದ್ದೇಶ ಏನಾಗಿತ್ತು, ಅದೆಲ್ಲವನ್ನು ಕೂಡ ಈಗ ಸಿದ್ಧಾರ್ಥ ಲೂಥ್ರಾ ಅಲ್ಲಿ ಕೋರ್ಟ್ ಮುಂದೆ ಹೇಳ್ತಾ ಇರೋದು. ನ್ಯಾಯಮೂರ್ತಿಗಳ ಮುಂದೆ ವಿಚಾರಣೆ ನಡೀತಾ ಇರುವಂತಹ ಸಂದರ್ಭದಲ್ಲಿ ಸಾಕ್ಷ್ಯಗಳನ್ನ ಮುಂದಿಟ್ಟು ಆ ಸಾಕ್ಷ್ಯಗಳಿಗೂ ಈ ಆರೋಪಿಗಳಿಗೂ ಏನ್ ಸಂಬಂಧ, ಜೊತೆಯಲ್ಲಿ ಈ ಕೊಲೆ ನಡೆಯೋದಕ್ಕೆ ಕಾರಣ ಏನು, ಮೇನ್ ಕಾರಣ ಏನು, ಯಾವ ರೀತಿಯಾಗಿ ಮೆಸೇಜ್ಗಳು ಬಂತು, ಆ ನಂತರದಲ್ಲಿ ಇವರೆಲ್ಲರೂ ಕೂಡ ಸೇರಿ ಯಾವ ರೀತಿಯಾಗಿ ಪ್ಲಾನ್ ಮಾಡಿದ್ರು, ಆತನನ್ನ ಚಿತ್ರದುರ್ಗದಿಂದ ಹೇಗೆ ಕರೆಲ್ಲ ಕರೆತರಲಾಯಿತು, ಎಲ್ಲಾ ವಿಚಾರಗಳ ಬಗ್ಗೆಯೂ ಕೂಡ ಈಗ ವಿವರಣೆಯನ್ನ ಕೋರ್ಟ್ ಮುಂದೆ ಸಿದ್ಧಾರ್ಥ ಲೂಥ್ರಾ ಸರ್ಕಾರದ ಪರ ವಾದವನ್ನ ಮಂಡಿಸ್ತಾ ನೀಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಈ ಸಂದರ್ಭದಲ್ಲಿ ಒಂದು ಪ್ರಶ್ನೆ ಮಾಡಿದೆ, ಈ ಕೊಲೆಯ ಮೋಟಿವ್ ಏನಾಗಿತ್ತು, ಉದ್ದೇಶ ಏನಾಗಿತ್ತು, ಕೊಲೆ ಮಾಡುವಂತ ಉದ್ದೇಶದಿಂದಲೇ ಕರೆಸ್ಕೊಂಡಿದ್ದ ಚಿತ್ರದುರ್ಗದಿಂದ, ಯಾವ ರೀತಿಯ ಪ್ರಕರಣ, ಜೊತೆಯಲ್ಲಿ ಇದರ ಎಲ್ಲಾ ವಿಚಾರಗಳು ಸಂಬಂಧಪಟ್ಟಂತ ಸಾಕ್ಷ್ಯಗಳು, ಅದರ ಪರಿಶೀಲನೆ, ಫೋಟೋ ಸಾಕ್ಷ್ಯ, ಸೈಂಟಿಫಿಕ್ ಎವಿಡೆನ್ಸಸ್ ಆಗಿರಬಹುದು, ಅದರ ಜೊತೆಯಲ್ಲಿ ರಿಕವರ್ ಮಾಡಿಕೊಂಡಂತ ಒಂದಷ್ಟು ಸಾಕ್ಷ್ಯಗಳು, ಆ ಪಟ್ಟಣಗೆರೆ ಶೆಡ್ನಲ್ಲಿ ಸಿಕ್ಕಂತ ಸಾಕ್ಷ್ಯಗಳು, ಅದೆಲ್ಲವನ್ನು ಕೂಡ ಈಗ ಚಾರ್ಜ್ ಶೀಟ್ ನಲ್ಲೇ.